ನಮಸ್ಕಾರ ಎಲ್ಲಾ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ನಾನ್ ಶ್ರೀಕಾಂತ್ ಬಿಲ್ಕೇರಿ, ಬೇವೂರು. ಕುಟುಂಬಸ್ಥರು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದು ಮಹಲ್ ಐನಾಪುರ ಶೋಭಾ ಅಂತ. ತಾಯಿ ಮಗಳು ಕೂಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಹುಬ್ಬು ಏರಿಸುವಂತ ದಾಖಲೆ ಮಾಡಿದ್ರು. ಜೊತೆಗೆ ಮೋಡಿ ಮಾಡಿದ್ರು. ಅತಿ ಕಿರಿ ವಯಸ್ಸಿನಲ್ಲಿ, ಅಂದ್ರ ಅಂಗಳದಾಗ ಆಡೋ ಕೂಸು ಮನಿ ಬಿಟ್ಟಿರ್ಲಿಲ್ಲ, ಅವತ್ತಿಗೆ ಮೈಕ್ ಹಿಡ್ಕೊಂಡು ಸ್ಟೇಜ್ ಮೇಲೆ ಒಂದು ದಾಖಲೆ ಬರೆದ್ರು. ನಾನು ಕೂಡ ತುಂಬಾ ದಿನಗಳಿಂದ ಹುಡುಗಿ ಸಂದರ್ಶನ ಮಾಡಬೇಕು ಮಾಡಬೇಕು ಅಂದು 5 ವರ್ಷಗಳ ಕಾಯುವಂತದ್ದು ಬಂತು. ಇವತ್ತಿಗೂ ಕೂಡ ಡೇಟ್ ಸಿಗ್ತಿರ್ಲಿಲ್ಲ ಏನೋ ಅಂತ ಅನ್ಕೊಂತೀನಿ. ಶೋಭಾ ಅನ್ನುವಂತ ಹೆಸರು ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದಲ್ಲೂ ಕೂಡ ಅದ. ಬರೀ ಏನು ಬೇಡ, ಶೋಭಾ ಅನ್ನುವಂತ ಒಂದು ಹೆಸರು, ಆ ಒಂದು ದಾಖಲೆಯ ಹಿಂದೆ ಏನು ಪರಿಶ್ರಮ ಅದ, ಏನು ಪ್ರತಿಭೆ ಅದ, ಯಾವ ತಾಳ್ಮೆ ಅದ, ಕಲಿಸಿದ ಗುರುಗಳು ಯಾರು, ಯಾವ ರೀತಿ ಯಾವ ಒಂದು ಹಿನ್ನೆಲೆಯಿಂದ ಇಲ್ಲಿಗೆ ಬಂದ್ರು, ಬಂದಿರೋರು ಮತ್ತೆ ಎಷ್ಟು ಜನ ಶಿಷ್ಯರನ್ನ ತಯಾರು ಮಾಡಿದ್ರು, ಎಂತೆಂತ ಕವಿಗಳು ಬರೆದಿರ್ತಕ್ಕಂಥ ಸಾಹಿತ್ಯವನ್ನು ಹಾಡಿದ್ರು. ಯಾಕಂದ್ರೆ ಯಾರು ಸಣ್ಣವರು ಸುಮ್ ಸುಮ್ನೆ ದೊಡ್ಡವರಾಗಲ್ಲ. ಒಬ್ಬ ದೊಡ್ಡವರು ಆಗಬೇಕು, ಒಂದು ದೊಡ್ಡ ಮಟ್ಟದ ಹೆಸರು ಬರಬೇಕು ಅಂತಂದ್ರ ಅದ್ರ ಹಿಂದೆ ಪರಿಶ್ರಮ ಬೇಕೇ ಬೇಕಾಗತ್ತ. ಒಬ್ಬ ಗುರುನು ಬೇಕಾಗ್ತಾನ. ಬಾಲ್ಯದಿಂದಲೇ ಹಾಡ್ಕೊಂತ ಬಂದ್ರು ಸೃಷ್ಟಿ ಅವರು. ತಾಯಿಯ ಒಂದು ಹಿನ್ನೆಲೆ ಇತ್ತು, ಆದ್ರೆ ತಾಯಿಗೆ ಯಾವ ಒಂದು ಹಿನ್ನೆಲೆ ಇತ್ತು ಅನ್ನೋದನ್ನ ಅವ್ರನ್ನೇ ಮಾತಾಡಿಸ್ತಾ ಬರ್ತೀನಿ. ಯಾಕಂದ್ರೆ ಇವತ್ತಿನ ದಿವಸ ಇಡೀ ಕುಟುಂಬ ಕಲಾ ಸೇವೆ ಒಂದನ್ನು ಬಿಟ್ಟರೆ ಬೇರೆ ಇನ್ನೇನೂ ಮಾಡಂಗಿಲ್ಲ. ಹಾಡ್ತೀವಿ, ಮನೆಗೆ ಬರ್ತೀವಿ, ಹಾಡ್ತೀವಿ, ಮನೆಗೆ ಬರ್ತೀವಿ. ಹಾಡುವುದೊಂದನ್ನು ಬಿಟ್ಟು ಬೇರೆ ನಮ್ಗೆ ಇನ್ನೇನು ಗೊತ್ತಿಲ್ಲ, ನಾವೇನು ಮಾಡಂಗಿಲ್ಲ ಅಂತ ಅವ್ರು ಯಾವತ್ತೂ ತೀರ್ಮಾನ ಮಾಡ್ಕೊಂಡು ಬಿಟ್ಟಾರ. ಅವರಿಗೆ ಬೆನ್ನೆಲುಬಾಗಿ ನಿಂತವ್ರು, ಅವರಿಗೆ ಆಸರೆಯಾಗಿ ನಿಂತವ್ರು ಅವ್ರ ಯಜಮಾನರು. ಜೊತೆಗೆ ಮಕ್ಕಳ ಸಹಕಾರ, ನೆರೆಹೊರೆ, ಒಬ್ಬ ಗುರು, ಏನೆಲ್ಲ ಪರಿಶ್ರಮ ಪಟ್ಟು ಈ ಹಂತಕ್ಕೆ ಬಂದಾರ. ಅವತ್ತಿನ ದಿವಸ ಕಷ್ಟ ಇತ್ತೇನೋ, ಆದ್ರೆ ಇವತ್ತಿನ ದಿವಸ ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಗ ಬೆಳೆದು ಬಿಟ್ಟಾರ ಅಂತ ಅನ್ಸುತ್ತೆ. ನಮಸ್ಕಾರ ಶೋಭಕ್ಕ, ನಮ್ಮ ಎಲ್ಲಾ ಕಲಾವಿದರು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಶೋಭಾ ಅಂದ್ರೆ ಏನು, ಯಾಕೆ ಈ ಮಟ್ಟದ ಹೆಸರು ದಾಖಲೆ ಆಯ್ತು, ಇದ್ರ ಹಿನ್ನೆಲೆ ಹೆಂಗ ಬೆಳೆದು ಬಂದ್ರಿ? ನಿಮ್ಮ ಮನೆಯಲ್ಲಿ ಯಾರು ಕಲಾವಿದರಿದ್ರ?
ನಮ್ಮ ಮುತ್ಯಾರಿದ್ರು ಸರ್.
ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮ ಮುತ್ಯಾರಿದ್ರಿ.
ನಿಮ್ಮ ಮುತ್ಯಾರ ಇದ್ರು.
ಹೌದು.
ಅವ್ರು ಯಾವ ಕಲಾವಿದರು?
ಅವರು ಪಾರಿಜಾತ ಮಾಡ್ತಿದ್ರು ಸರ್ ನಮ್ಮ ಮುತ್ಯಾರ.
ಪಾರಿಜಾತ.
ಹೌದು.
ಹ್ಞೂ, ಏನ್ ಅವ್ರ ಹೆಸರು?
ಅವರು ರಾಮನ ಜಮಖಂಡಿ ರೀ.
ರಾಮಣ್ಣ ಜಮಖಂಡಿ ಅವರು.
ಹೌದು.
ಪಾರಿಜಾತ, ಯಾವ ಪಾರಿಜಾತ?
ಸೋಮ ಕೃಷ್ಣ ಪಾರಿಜಾತ ರೀ.
ಶ್ರೀಕೃಷ್ಣ ಪಾರಿಜಾತ.
ಹೌದು.
ಹ್ಞೂನ್ರಿ.
ಅವ್ರಿಂದೇ ನಮ್ಮ ಪಪ್ಪಾರು ಮಾಡ್ತಿದ್ರು. ನಮ್ಮ ಪಪ್ಪಾರು ಈ ಪಾರಿಜಾತ ಇದ್ದಕ್ಕೆ ಏನ್ ಮಾಡ್ತಿದ್ದಿಲ್ಲ, ಸುಮ್ ಭಜನ ಹಾಡ್ತಿದ್ರು ಅವ್ರು.
ಹಾ, ಭಜನ ಹಾಡ್ತಿದ್ರು.
ಹಾಡ್ತಿದ್ರು.
ಹ್ಮ್.
ಹಾಡೋ ಹೊತ್ನ್ಯಾಗ ಈಗ ಅವ್ರಿಂದ ನಾವ್ ಒಬ್ಬಕ್ ಹಾಡ್ಲಕತ್ತೇರಿ.
ಹಾ
ನಾವ್ ಹಾಡ್ಲಕತ್ತನ ಹಾಡ್ಬೇಕತ್ತ ಏನ್ ನಮ್ದೆ ಹೆಂಗ ಸರ್, ನಾವ್ ಯಾವಾಗ್ಲೂ ಸಂಗೀತಗಾರ ರೀ, ಸಣ್ಣವ್ರ ಇರ್ಲಕ್ಲೇನು.
ಹಾ, ಸಂಗೀತಗಾರರು.
ಹೌದ್.
ಮನೇಲಿ ಸಂಗೀತ ಇತ್ತು.
ಈ ನಮ್ಮ ಮುತ್ಯಾರ ಹಿಡ್ಕೊಂಡೇ ಐತ್ರಿ.
ಹಾ
ಇರೋಣ ನಾವು ಸುಮ್ ಹಿಂಗ ದನ ಕಾಯ್ಕೋತ ಹಾಡ್ಕೋತ ಅಡ್ಡಾಡ್ತಿದ್ದೇವ್ರಿ.
ಹಾ
ದನ ನಮ್ಮಪ್ಪ ಬಡತನ ಪರಿಸ್ಥಿತಿ ರೀ ಅವಾಗ.
ಹಾ.
ದನ ಕಾಯ್ಕೋತ ಅಡ್ಡಾಡ್ಕೋತ ಹಾಡ್ತಿದ್ದೇವಿ. ನಮ್ಮ ಊರಾನ್ ಮಂದಿ ಎಲ್ಲಾ ನೋಡೋಣ, ಈಕಿ ಒಬ್ಬ ಹಾಡ್ತಾಳ ಅಂತ ಹೇಳಿ ಕರ್ಕೊಂಡ್ ಹೋಗಿ ಗುಡಿ ಒಳಗ್ ಹಾಡಕ್ ಹಚ್ಚಿದ್ರಿ.
ಹಾ. ಹಾ.
ಅಷ್ಟೇ ಹಿಡ್ಕೊಂಡ್ ಹಾಡ್ಕೋತ ಹಂಗ ಬಂದೆ ಸರ್.
ಸ್ವಲ್ಪ ಜೋರು ಮಾತಾಡ್ರಿ.
ಎಷ್ಟು ವಯಸ್ಸಿತ್ತು ನೀವು ಹಾಡೋಕ್ ಸ್ಟಾರ್ಟ್ ಮಾಡಿದಾಗ?
ಹಾಡುವ ಹೊತ್ನ್ಯಾಗ ಒಂದ್ 10 ವಯಸ್ಸು, 10-11 ವಯಸ್ಸು ಐತಿ ಸರ್ ನಾವು.
18. 10-11 ವಯಸ್ಸು.
ಹೌದು, ಹಾಡ್ಕೋತ ಬಂದೆ ಸರ್.
10-11ನೇ ವಯಸ್ಸಿಗೆ, 10-11ನೇ ವಯಸ್ಸಿಗೆ ಅವತ್ತಿನ ಕಾಲಕ್ಕೆ ಹಾಡ್ತಿದ್ದದ್ದು ಒಂದು ದಾಖಲೆನ, ಹೌದಲ್ಲ?
ಹೌದು ಸರ್, ಹೌದು.
ನಿಮ್ಮ ಮಗಳು ಕಿರ್ಸೂರ್ನಲ್ಲಿ ಮೊದಲನೇ ಸಾರಿ ಹಾಡಿದಳು ಅಂತ ಅಂತಾರ.
ಹೌದು ಸರ್.
ಅದೇ
ಕಿರ್ಸೂರಲ್ಲಿ ಸರ್, ಮುಗಳಳ್ಳಿ ಸರ್, ಮುಗಳಳ್ಳಿ.
ಮುಗುಳಳ್ಳಿ, ಅಗದಿ ಸಣ್ಣ ವಯಸ್ಸಿನಲ್ಲಿ 3 ವರ್ಷದ ಹುಡುಗಿ.
ಸಣ್ಣ ಇಷ್ಟೇ ಮಕ್ಕೊಂಡಿದ್ರು ಸರ್ ಆಕಿ.
ಹಾ
ಮಕ್ಕೊಂಡಿದ್ರು. ಇಲ್ಲಿ ನಾವು ಒಬ್ರು ಒಳ್ಳೆ ಕಲಾವಿದರು ಕೂಡ ಹೋಗಿ ಕಾರ್ಯಕ್ರಮ ಮಾಡ್ಲಕತ್ತಿದ್ದೇವಿ.
ಹಾ
ಮಾಡ್ಲಕತ್ತಾಗ ನಮ್ಗೆ ಹಾಡು ಹೊತ್ನ್ಯಾಗ ಮತ್ತ ಎದ್ರಿನ ಮ್ಯಾಳ್ನವ್ರು ನಮ್ಮ ಮ್ಯಾಳ್ನವ್ರು ಕಾರ್ಯಕ್ರಮ ಮಾಡಾಕತ್ತಿದ್ದೇವಿ. ಮಾಡೋ ಟೈಮ್ದಾಗ ಅವ್ರ ಒಂದ್ ಸ್ವಲ್ಪ ಜೋರ್ ಹಾಡಿದ್ರು ರೀ.
ಹಾ
ನಮಗ್ ಮನ್ಸಿಗೆ ಆಯ್ತು, ನಾವು ಹಾಡ್ದೇವಿ, ನಮ್ ಪೆಟ್ಟಿಗೆ ಅವ್ ಹಾಡ್ಲಿಲ್ರಿ.
ಹಾ ಹಾ.
ನನ್ ಮನ್ಸಿಗೆ ದುಃಖ ಆಯ್ತು ಅಷ್ಟೇ ರೀ. ನನ್ನ ಮಗಳ ಹಾಸಿಗೆ ಮಕ್ಕೊಂದಾಕ ಎದ್ ಹಾಡದ್ರಿ. ಎದ್ ಅವತ್ತಿಂದ ಅವತ್ತೇ ಎದ್ದು ಮೈಕ್ ತಗೊಂಡ್ ಹಾಡ್ಯಾಡ್ರಿ ಆಕಿ. ಕೌದ್ಯಾಂದ ಎದ್ದಾಳ, ಮೈಕ್ ತಗೊಂಡ್ ಸೀದಾ ಹಾಡ್ಯಾಳ. ನಾ ಏನ್ ಹಾಡಿನ ಅದನ್ನೇ ಹಾಡ್ಯಾಡ್ರಿ ಬಂದ್ಗಳ.
ಅಲ್ಲ, ಈ ಮಟ್ಟದ ಒಂದು ಹೆಸರು ಬರ್ಬೇಕಾದ್ರ ಏನು ಗುರುಗಳು ಕಾರಣ ಅಂತಿರೋ, ಗುರು ಹಿರಿಯರ ಕಾರಣ ಅಂತಾರೆ, ನಿಮ್ಮ ರಕ್ತಗತವಾಗಿ ಬಂದಿರತಕ್ಕಂತ ಒಂದು ಕಲೆ ಕಾರಣ ಅಂತೀರ, ಸ್ವ ಸಾಮರ್ಥ್ಯ ಅಂತೀರ, ದೈವದತ್ತ ಕೊಡುಗೆ ಅಂತೀರ?
ಹಾ ರೀ ಸರ, ನಮಗ್ ಭಗವಂತನ ಆಶೀರ್ವಾದ ರೀ. ನಮಗ್ ಕಲ್ಸಿದ್ದು ನಾವ್ ನೋಡ್ಕಿವಿದ್ದೆ ರೀ.
ಹಾ
ನಮ್ಮ ಮಕ್ಕಳಿಗೆ ನಾವ್ ಈ ಕಡೆ ನಮ್ಮ ಅಲ್ಲಿ ನಮ್ಮ ತವ್ರ ಮನ್ಯಾಗಿದ್ದ ನಮ್ಮ ಅಪ್ಪ ಸಹಾಯ ಮಾಡ್ಯಾರಿ ನಮಗ್, ಕಲಿಯವ ಕಲಿಯವ ಅಂತೇಳಿ.
ಹ್ಮ್
ಇಲ್ಲಿ ಬಂದಿಂದ ನಮ್ಮ ಮನೆಯವ್ರ ಸಹಾಯ ರೀ.
ಹಾ.
ಎಲ್ಲಾ ನೀ ಏನ್ ಕಾರ್ಯಕ್ರಮ ಮಾಡ್ತಿ ಮಾಡು, ಏನ್ ಇದು ಮಾಡ್ತಿ ಎಲ್ಲಾ ಹಿಂದ್ ಬೆನ್ನೆಲುಬಾಗಿ ನಿಂತಿದ್ದವ್ರಿ.
ಹೌದಲ್ಲ?
ಹೌದ್.
ಸುನೇ ಸಾರಿ ಹಾಡಿದಾಗ 15 ವರ್ಷ.
ಹೌದ್ ಸರ್.
ನೀವು ಹಾಡೋಕೆ ಬಂದ ಕಾಲದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಲಾವಿದರು ಯಾರಿದ್ರು?
ಹಾ ರೀ. ಅವಾಗಿನ ಟೈಮ್ದಾಗ ಇದ್ರಿ ಸರ್, ಒಳ್ಳೆ ಒಳ್ಳೆ ಕಲಾವಿದ್ರು ಇದ್ರಿ ಅವಾಗಾದ್ರು ನೋಡ್ರಿ.
ಹೌದು, ಯಾರಿದ್ರು?
ಈ ಟಾಕಳಿ ಅವ್ರು ಹಾಡ್ತಿದ್ರು, ಈ ಕಿರಣಿಗೆ ಅವ್ರು ಅವ್ರ ಲಯದಾಗ ಅವಾಗನ ಸಣ್ಣಾಗಿದ್ದಾಗ ಅವ್ರು ಕೂಡನೇ ಹಾಡ್ತಿದ್ದೆ. ಆಗ ಹೊರ ಬಿದ್ದಿದ್ದಿಲ್ಲ ಸರ್.
ಹಾ
ನಾವ್ ಅಲ್ಲೇ ಸುಮ್ಮ ಅಕ್ಕನ ಬಳಗ ಕೂಡ ಅಲ್ಲೇ ಗುಡಿ ಒಳಗ್ ಹಾಡ್ತಿದ್ದೇವ್ರಿ.
ಹಾ
ಅವ್ರೆಲ್ಲಾ ಹೊರಗ ಅವ್ರ ತಾಯಿ ತಂದೆ ಆಶೀರ್ವಾದ ಹೊರಗ್ ಬಂದ್ರಿ. ಅವ್ರ ಹೊರಗ ಸಪೋರ್ಟ್ ಮಾಡ್ಕೊಂಡು.
ಹಾ
ಅವಾಗ ನಮ್ಗೆ ಯಾರು ಸಪೋರ್ಟ್ ಮಾಡೋರು ಇದ್ದಿದ್ದಿಲ್ಲ ಸರ್.
ಹಾ
ಮನಿಯೊಳಗ ಅಲ್ಲೇ ಗುಡಿ ಒಳಗ ಹಾಡ್ಕೋತ ಇರ್ತಿದೇವ್ರಿ ನಾವ್ರಿ.
ಹೌದು,
ಈಗ ಈ ಕಡೆ ನಮ್ಮ ಮನಿ ಕಡೆ ನಾವ್ ತವ್ರ ಮನಿ ಬಿಟ್ಟು ಗಂಡ ಮನೆಗೆ ಬಂದಿಂದ ಇವ್ರದಿಂದ ನಾವ್ ಹೊರಗ್ ಬಂದಿದ್ರಿ.
ಇವರಿಂದನ ಹೊರಗೆ ಬಂದರು.
ಹೊರಗ ಅವ್ರಿಗೆ ಬಂದ್ ಎಲ್ಲಾ ಬೆನ್ನೆಲುಬಾಗಿ ನಿಂತ ಎಲ್ಲಾ ಮುಂದ್ ಮಾಡ್ಕೊಟ್ಟಿದ್ದ ಅವ್ರ.
ಒಬ್ಬ ಹೆಣ್ಣು ಮಗಳಾಗಿ ಹೊರಗಡೆ ಬಂದು ಹಾಡ್ತಕ್ಕಂಥದ್ದು ಅವತ್ತಿನ ಕಾಲಕ್ಕೆ ಇನ್ನೂ ಕಷ್ಟ ಇತ್ತು.
ಹಾ ರೀ. ಕಷ್ಟ ಇತ್ತು.
ಇವತ್ತು ಹಾಡ್ತಾರಂದ್ರೆ ಯಾಕೆ ಹಾಳಾಗಿ ಹೊಕ್ಕಲ್ ಬಿಡು, ಅವ ಹಾಳಾಗಿ ಹೊಕ್ಕನ್ ಬಿಡು, ಅವೇನ್ ಹಾಡ್ಯಾನ್ ಬಿಡು, ಈಕೇನ್ ಮಾಡ್ಯಾಳು, ಆಕೇನ್ ಬಾಳೆ ಮಾಡ್ಯಾಳು, ಈ ತರನಾಗಿರ್ತಕ್ಕಂಥ ಒಂದು ಹೆಸರು.
ಹೌದ್, ಆಯ್ತು, ಹೌದ್ ಹೌದ್ ಸರ್.
ಆ ಒಂದು ಸಮಾಜವನ್ನು ಎದುರಿಸಬೇಕಾದ್ರೆ ಅವತ್ತಿನ ಕಾಲಕ್ಕೆ ನಿಮ್ಗ ಏನು ಕಷ್ಟ ಅಂತ ಅನಿಸ್ತು?
ಹಾ, ಕಷ್ಟ ಅಂತ್ರ ಏನ್ ಸರ್, ಭಾಳ ಕಷ್ಟ ಆಗ್ಯದ್ರಿ ನಮಗ್ರಿ.
ಹಾ
ಆದ್ರ ನಾವ್ ಎಲ್ಲಾ ಕಷ್ಟನೂ ನುಂಗಿ ನಾವ್ ಯಾವಾರ ಯಾರ್ ಏನ್ ಬೇಕಾದಲ್ಲಿ, ಯಾರ್ ಏನೇ ಆಗ್ಲಿ, ಯಾರ್ ಎಡೆ ಆಗ್ಲಿ, ಯಾರ್ ಬೇಕಾದ ತಲೆ ಕೆಡ್ಸೋಲ್ಲ, ನಮ್ ಮನೆಯವ್ರು ನಮ್ ಹಿಂದ ಅದಾರ ಅನ್ನೋದು ಹೆಮ್ಮೆದಿಂದ ಮಾಡೇವ್ ಅಷ್ಟೇ ರೀ.
ಹಾ.
ಅದು ಅಷ್ಟೇ ರೀ. ಮತ್ ಯಾರ್ದು ಅವ್ರು ಇವ್ರ ತರ ತಲೆ ಕಡ್ಸೊಳಂಗಿಲ್ರಿ, ತಲೆನ ಕಡ್ಸೊಳಂಗಿಲ್ರಿ.
ತಲೆ ಕೆಡಿಸೋಲ್ಲ.
ಅವ್ರವ್ರು ತನ ನಾವ್ ಯಾರಿಗೂ ಅನ್ಸೋದು ಇಲ್ರಿ.
ಹಾ ಹಾ
ಹಾ ರೀ, ಅವ್ರ ಇವ್ರ ತನ ಅವ್ರ ಬೆನ್ನೆಲುಬು ಅವ್ ಏನ್ ಮಾಡಿದ್ರು ಸಪೋರ್ಟ್ ಅದಾರ ನಮ್ಗ್ರಿ ಅವ್ರು.
ಹಾ
ನಮ್ದೇನ್ರಿ, ನಾವ್ ಹೆಂಗ್ ಅದೇವ್ ಅನ್ನೋದು ನಮ್ ಗಂಡ ಗುರುತದ, ಗಂಡ ಹೆಂಗ್ ಅದಾನೋ ನಮ್ ಹೆಂಡತಿ ಗುರುತದ.
ಹಾ
ಅದು ಯಾವ್ದು ನಮ್ಮಲ್ಲಿ ಭೇದ ಭಾವ ಅಂತ ಇಲ್ಲ ಸರ್.
ಹಾ
ಯಾವ್ರು ಇವ್ರು ತನ ನಾ ಯಾರಿಗೂ ಅನ್ಸಂಗಿಲ್ಲ. ಯಾ ಕಲೆ ತೋರ್ಸಾಕು ನಾ ಹೆದರಂಗಿಲ್ರಿ.
ತಮಗ ಆರಂಭದಲ್ಲಿ ಹಾಡಿದ್ದು ಒಂದ್ ಹಾಡು ನಿಮ್ಗೆ ಅತಿ ದೊಡ್ಡ ಮಟ್ಟದ ಹೆಸರು ತಂದು ಕೊಟ್ಟಿರ್ತಕ್ಕಂಥ ಹಾಡು ಯಾವುದು?
ಹಾ ರೀ. ಹಾ ಸರ್. ಹೌದು.
ಈ ಹಾಡು ಅಂದ್ರೆ ಶೋಭಾ ಅಂತ.
ಪುನೀತ್ ರಾಜ್ಕುಮಾರ್ ಅಂತ.
ಹ್ಞೂ.
ಎಲ್ಲಿ ಹುಡುಕಲಿ ಅಪ್ಪ ನಿನ್ನ, ಅದಕ್ಕಿಂತ ಮುಂಚೆನೆ ಯಾರಿಗಾಗಿ ದುಡಿತೀಯಲ್ಲ ನಂದಿ ಅಂತಿ, ಅದು ಆಗಿಂದ ಇದು ಪುನೀತ್ ರಾಜ್ಕುಮಾರ್ ಅಂದ್ರಿ.
ಹಾ ಹಾ ಹೌದು.
ಹೈಯೆಸ್ಟ್ ಬಂದಿದ್ದೆ ಪುನೀತ್ ರಾಜ್ಕುಮಾರ್ ಅಂತ.
ಪುನೀತ್ ರಾಜ್ಕುಮಾರ್ ಅವ್ರ ಹಾಡು ಎಲ್ಲಿ ಹುಡುಕಲಿ ಅಪ್ಪನ್ನ ಕಾಣಬೇಕು ಅನ್ನಗಳಿರ ಕಡಿಯ ಬಾಗಿಲು, ಅದನ್ನ ನೀವೇ ಹಾಡಿದ್ರಿ.
ಹೌದು, ಅದೇ ಎಲ್ಲಿ ಹುಡುಕಲಿ ಅಪ್ಪ ಹಾ, ನಾವ್ ಹಾಡಿ ಏನ್ ನಾವು ಎಲ್ಲಾರು ಹಾಡ್ತಾರ ಸರ್, ನಾವು ಹಾಡೇವ್ರಿ.
ಹಾ ಹಾ ಹೌದು.
ಅದನ್ನ ಒಬ್ರೇ ಅಂತ ಏನ್ ಹಾಡಂಗಿಲ್ರಿ, ಎಲ್ಲಾ ಕಲಾವಿದರು ಹಾಡ್ತಾರ, ಆದ್ರ ನಾವು ಹಾಡ್ತೇವ್ರಿ.
ಯಾಕಂದ್ರೆ ನಾನ್ ನಿಮ್ಮನ್ನ ಮೊದಲನೇ ಸಾರಿ ನೋಡಿದಾಗ ಒಡದಿತ್ತಲೆ ಗಡಿಗೆ ಒಡದಿತ್ತಲೆ.
ಹಾ ಸರ್. ಹೊಡ್ದಿತ್ತು ಈ ಅವಿ ಸಣ್ಣಕ್ಕಿದ್ದಾಗ ರೀ, ಆಕಿ 3 ವರ್ಷನಕ್ಕಿದ್ದಾಗ ಹಾಡಿದ್ರಿ ಅದು.
ಹೌದು, ಬೇವರಾಗ.
ಬೇವ್ರಾಗಲ್ಲ ಸರ್, ಕೂಡ್ಲ ಸಂಗಮದಾಗ ರೀ.
ಹ್ಞೂ
ಕೂಡ್ಲ ಸಂಗಮದಾಗ ಅಲ್ಲಿ ಭಜಂತ್ರಿ ಅವರು ಬಳಗದ ಮಂದಿ ಮಾಡಿಸ್ತಾರೆ ಕಾರ್ಯಕ್ರಮ ರೀ, ಅಲ್ಲೇ ಬಂದಿದ್ದೇವೆ ಸರ್.
ಹ್ಞೂ.
ಅವ್ರ ಕಾರ್ಯಕ್ರಮದಾಗ ಹಾಡಿದ್ರಿ ಅದು ಒಡದಿತ್ತಲೆ ಗಡಿಗೆ ಒಡದಿತ್ತಲೆ.
ಅದನ್ನ ನಾನು ಫಸ್ಟ್ ಟೈಮ್ ನಿಮ್ ಬಾಯ ಕೇಳಿದೆ.
ಹೌದ್ ಸರ್.
ನನಗ ಧ್ವನಿ ಕೇಳಿದ ಮೇಲೆ ಅನ್ನಿಸ್ತು, ಅಲ್ಲಿ ಇದೆಂತ ಧ್ವನಿ ಅಲ್ಲ, ಈ ಮಣ್ಣು ಮನೆ ಹೈ ಪಿಚ್ಚಿಗೆ ಹಾಡ್ತಾರಲ್ಲ, ಈ ಧ್ವನಿನ ಏನೋ ದೈವದತ್ತನೋ ಅಥವಾ ಅದಕ್ಕೆ ಏನಾದ್ರೂ ಸಾಧನೆ ಮಾಡ್ಬೇಕ?
ಹೌದು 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 ಸರ್. ಹೌದು.
ಇಲ್ಲ sir, God gift.
ಯಾನು sir, God gift, God gift.
God gift. ಆಮೇಲೆ ಹೊಸದಾಗಿ ಹಾಡಕ್ ಬರ್ತಕ್ಕಂಥವ್ರಿಗೆ ಧ್ವನಿ ಬಗ್ಗೆ ಏನಾದ್ರು ಒಂದು ಟಿಪ್ಸ್ ಕೊಡ್ರಿ, ಏನು ಮಾಡಿದ್ರೆ ಧ್ವನಿ ಉಳಿತೈತಿ, ಏನು ತಿನ್ಬೇಕು ಏನು ತಿನ್ನಬಾರ್ದು ಅಂತ ಹೇಳಿ.
ಹಾ ರೀ. ಅದು ನಾವು ಸರ, ಅದು ನಾವ್ ಯಾರಿಗ್ ಕೇಳೋದು ಇಲ್ರಿ.
ಅದು ಯಾರು ಏನೂ ಕೇಳಿಲ್ಲ ಸರ್.
ಹಾ,
ಅದ್ರ ಬಗ್ಗೆ ನಮ್ಗ್ ಮಾಹಿತಿನೂ ಇಲ್ಲ, ಅದು ಮಾಡೋದು ಇಲ್ರಿ. ನಮ್ ಸ್ವರಕ್ಕ ಏನೋ ಪ್ರಾಬ್ಲಮ್ ಇಲ್ರಿ, ಮಲ್ಲಿಕಾರ್ಜುನ ಆಶೀರ್ವಾದ ರೀ, ಆಶೀರ್ವಾದ.
ಮಲ್ಲಿಕಾರ್ಜುನ ಆಶೀರ್ವಾದ ಐತಿ.
ಆದ್ರ ಒಟ್ಟ ಏನೋ ದನಿ ಪುರ್ತೇಕ ಯಾವ್ದು ಚೌಕಾಶಿ ಮಾಡಂಗಿಲ್ಲ ಸರ್, ಏನೂ ಆಗಂಗಿಲ್ರಿ ನಮ್ಗ್ರಿ.
ಹಾ
ಕಾರ್ಯಕ್ರಮ ಇದ್ರ ಪುರ್ತೇಕ ಮಾತ್ರ ಗಾಡ್ ಗಿಫ್ಟ್ ರೀ.
ಸರ್, ನೀವೇನು ಮೊದಲಿನಿಂದ ಕಲಾವಿದರು, ಇವ್ರು ಬಂದ ಮೇಲೆ ಕಲಾವಿದರು ಆದವ್ರು?
ಸರ್, ನಾ ಅಲ್ಪ ಸ್ವಲ್ಪ ಕಲಾವಿದನ.
ಇಲ್ಲ ನೋಡಿ, ಪೆಟ್ಟಿಗೆ ಬರಸ್ತೀರಿ?
ಇಲ್ಲ ಸರ್,
ಹಾ.
ಇಲ್ಲ ತಾಳ ಬರಸ್ತೀರಿ?
ನಾನು ತಾಳ ಬರ್ಸಾಡ್ತೀನಿ ರೀ.
ದಮಡಿ.
ಒಂದು 9 ವರ್ಷ ದಮಡಿ ಬರ್ಸಾಡಿದೆ ಸರ್.
ಹಾ
ಇವಾಗ ನಾನು ಮ್ಯಾರೇಜ್ ಮಾಡ್ಕೊಂಡ ನಂತರ ಇವರು ನಮ್ಮ ಮನೆಗೆ ಬಂದ ನಂತರ ನಮ್ಮ ಮಿಸ್ಸಸ್ ಸರ್ ನಾವು ಕೂಡಿ ಏನಾದ್ರು ಸ್ವಂತ ಮ್ಯಾಳೆ ಮಾಡೋಣ, ನೀವು ಹಾಡೋರದ್ರಿ ನಾವು ಭಾಷಾಡೋರದ್ರಿ ಅಂತೇಳಿ ಒಂದ್ ಏನಾದ್ರು ಸ್ವಂತ ಮೇಳ ಮಾಡಿದೆ ಸರ್.
ಹಾ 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 ಹಾ
ಮೇಳ ಮಾಡಿದ್ರಿ, ಮೇಳ ಸ್ವಂತ ಸಂಘ ಐತ್ರಿ ಸರ್.
ಹ್ಮ್
ಸಂಘ ಹಂಗೆ ನಡೀತಾ ನಡೀತಾ ನಿಮ್ಮಂತ ಎಲ್ಲ ಆಶೀರ್ವಾದದಿಂದ ಸಂಘ ಒಳ್ಳೇದೇ ಆಯ್ತು.
ಹಾ
ಗುರು ಕೃಪಾ, ಒಂದು ಗಾಡ್ ಗಿಫ್ಟ್, ಭಗವಂತನ ಕೃಪಾ ಒಳ್ಳೇದೇ ಆಯ್ತು. ಅಡ್ತಿಗೆ ಏನಾದ್ರು ಮಗಳು ಜನಿಸಿದ್ರು, ಮಗಳು ಒಳ್ಳೆ ಕಲಾವಿದರು ಆದ್ರು.
ಹಾ ಹೌದು.
ಏನೋ ಒಳ್ಳೆ ನಿಮ್ಮ ಕೃಪಾಶೀರ್ವಾದ ಒಳ್ಳೇದು ನಡೆದೈತೆ. ನಾ ಏನು ದೊಡ್ಡ ಕಲಾವಿದಲ್ಲ, ಖರೆ ಹಾಡೋದ್ರಿಂದ ನಾ ಕಲಾವಿದ.
ಓಕೆ, ಇಲ್ಲಿಗೆ ಭಾಗ ಒಂದನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎರಡನೇ ಭಾಗವನ್ನ ಮತ್ತೆ ಮುಂದುವರಿಸ್ತೀನಿ.